ಇದೀಗ ನಮ್ಮೊಂದಿಗೆ ಡಾಕ್ಟರ್ ಕೇಶವ್ ಅವರು ಜಾಯ್ನ್ ಆಗಿದ್ದಾರೆ, ಆರ್ಥಿಕ ತಜ್ಞರು. ಸ್ವಾಗತ ಕೇಶವ್ ಸರ್ ತಮಗೆ ಒಂದು ಡಿಬೇಟ್ಗೆ.
ನಮಸ್ಕಾರ.
ಸರ್, ಈಗ ನಾವು ಕಳೆದ ಎರಡು ನಮ್ಮ ಡಿಬೇಟ್ಗಳಲ್ಲಿಯೂ ಕೂಡ ಚಿನ್ನ ಬೆಳ್ಳಿ ಬಗ್ಗೆ ಮಾತಾಡ್ತಾ ಇದ್ದೀವಿ, ಟ್ರಂಪ್ ಆರ್ಥಿಕ ನೀತಿಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ, ಈ ಚಿನ್ನದ ರ್ಯಾಲಿ ಮತ್ತು ಬೆಳ್ಳಿ ರ್ಯಾಲಿ ಬಗ್ಗೆ ಕೂಡ ನಾವು ಮಾತಾಡಿದ್ವಿ. ನಿರೀಕ್ಷೆ ಮಾಡಿದಂತೆಯೇ, ಎಲ್ಲರೂ ಎಣಿಸಿದಂತೆಯೇ ಪ್ರಾಫಿಟ್ ಬುಕ್ಕಿಂಗ್ ಜಾಸ್ತಿ ಆಗಿರಬೇಕು, ಒಂದು ಫ್ಲ್ಯಾಶ್ ಕರೆಕ್ಷನ್ ಒಂದು ಕಂಡಂತೆ ಕಾಣಿಸ್ತಾ ಇದೆ ನಮಗಿಲ್ಲಿ. ಬುಲ್ಲಿಶ್ ಇದ್ದಂಥ ಮಾರ್ಕೆಟ್ ಒಂದು ಕಡೆ ಬೇರಿಶ್ ಆಗುವತ್ತ ಸಾಕ್ತು ಚಿನ್ನದ ವಿಚಾರದಲ್ಲಿ. ಇದರಲ್ಲಿ ಟ್ರಂಪ್ ನೀತಿ ಇತ್ತಲ್ಲ, ಅಧ್ಯಕ್ಷ ಕೆವಿನ್ ವಾರ್ಷ್ ಅಂದರೆ ನಿಯೋಜಿತ ಅಧ್ಯಕ್ಷ ಫೆಡರಲ್ ಬ್ಯಾಂಕ್ಗೆ, ಇದು ದೊಡ್ಡ ಮಟ್ಟದಲ್ಲಿ ಒಂದು ಕಾರಣ ಆಯಿತು.
ಹೌದೌದು. ಹ್ಮ್
ಆ ಮನುಷ್ಯ ಬಂದು ಡಾಲರ್ನ ಸ್ಟ್ರೆಂತ್ ಮಾಡ್ತಾನೆ ಅಂತ ಅಥವಾ ಶಕ್ತಿಯುತವಾಗಿ ಮಾಡ್ತಾನೆ ಅಂತ ಹೇಳಿ.
ಹ್ಮ್ ಹ್ಮ್
ಕಾರಣ, ಚಿನ್ನ ಬೆಳ್ಳಿಯಿಂದ ಇಡೀ ವಿಶ್ವ ವ್ಯಾಪಾರವನ್ನು ನೋಡ್ತಾ ಇದ್ದ ಕಾಲಘಟ್ಟದಲ್ಲಿ ಬರೀ ಮಾರ್ಕೆಟ್ ಅಂದರೆ ಚಿನ್ನನ ಬೆಳ್ಳಿನ ಅಂತ ಡಾಲರ್ ಅಷ್ಟು ಮಟ್ಟ ಕಳ್ಕೊಂಡ್ಬಿಟ್ಟಿತ್ತು ಅಂತ ಹೇಳಿ. ಈ ಚೇಂಜಸ್ಸಿಂದ ಈಗ ಇನ್ನೂ ಮತ್ತೆ ಇಳಿಯುತ್ತಾ ಸರ್ ಚಿನ್ನ ಮತ್ತು ಬೆಳ್ಳಿ?
ಹೌದು. ಇಲ್ಲ, ಇದು ಏನು ಅಂದ್ರೆ ಈ ಇವರು ಎಲ್ಲ ಒಂದೇನಂದ್ರೆ ಒನ್ ಆಫ್ the reasons ನಾವು ಚರ್ಚೆ ಮಾಡ್ದಂಗೆ ತಮ್ಮ ಚಾನೆಲ್ ಅಲ್ಲೇ ನೀವೇ ಇದ್ದಾಗ ಮಾತಾಡ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಅನೇಕ ರೀಸನ್ಗಳಲ್ಲಿ ಒಂದ್ ರೀಸನ್ ಡಾಲರ್ ಕೂಡ ಡಿಕ್ಲೈನ್ ಆಗೋದು ಒಂದ್ ರೀಸನ್ ಅಂತ ನಾವು ಮಾತಾಡ್ತಾ ಇದ್ವಿ. ಡಾಲರ್ ವ್ಯಾಲ್ಯೂ ಕುಸಿತಾ ಇದೆ, ಡಿ ಡಾಲರೈಸೇಷನ್ ಆಗ್ತಾ ಇದೆ, ಇವೆಲ್ಲವೂ ಕಾರಣ ಅಂತ ಮಾತಾಡಿದ್ವಿ.
ಹ್ಞೂ ಹ್ಞೂ
ಈಗ ಏನಾಗಿದೆ ಅಂದ್ರೆ ಈ ಕೆವಿನ್ ವಾರ್ಷ್ ಅನ್ನೋಂಥವ್ರು ಇವರು ಯಾವ ತರದ ಆರ್ಥಿಕ ತಜ್ಞರು ಅಂದ್ರೆ ಹ್ಯಾವಿಕ್ ಆರ್ಥಿಕ ತಜ್ಞರು ಅಂತ ನಾವು ಕರಿತೀವಿ.
ಹ್ಞೂ ಹ್ಞೂ
ಅಂದ್ರೆ ಇವ್ರು ಯಾವಾಗ್ಲೂ ಈ ಹಾಕಿಶ್ ಆರ್ಥಿಕ ತಜ್ಞರು ಏನ್ ಮಾಡ್ತಾರೆ ಅಂತಂದ್ರೆ ಇವರು ಹಣದುಬ್ಬರನ ನಿಯಂತ್ರಿಸೋದು ತುಂಬಾ ಪ್ರಮುಖ ನಮ್ಗೆ, ಹಂಗಾಗಿ ಇಂಟ್ರೆಸ್ಟ್ ರೇಟ್ ನಾವು ಜಾಸ್ತಿ ಇಟ್ಕೊಂಡ್ರೆ ಒಳ್ಳೇದು ಅಂತ ಅವ್ರು ಭಾವಿಸ್ತಾರೆ.
ಹ್ಞೂ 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 ಹ್ಞೂ
ಅವ್ರ ಮುಖ್ಯ ಗುರಿ ಏನು ಅಂತಂದ್ರೆ ಹಣದುಬ್ಬರ ಡೇಂಜರಸ್ಸು, ಹಂಗಾಗಿ ನಾವು ಸಾಧ್ಯದಷ್ಟು ಬಡ್ಡಿ ದರನ ಜಾಸ್ತಿ ಇಟ್ಕೊಂಡು ಈ ಹಣದ ಪೂರೈಕೆಯನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಂಡ್ರೆ ಮಾತ್ರ ಇದಾಗತ್ತೆ ಅಂತ.
ಹ್ಞೂ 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 ಹ್ಞೂ
ಇಷ್ಟು ದಿನ ನಂಬಿಕೆ ಏನಿತ್ತು ಅಂದ್ರೆ ಡಾವಿಶ್ ಆದಂತ ಒಬ್ರು ಬಂದ್ಬಿಡ್ತಾರೆ ಇವ್ರ ಜಾಗಕ್ಕೆ, ಮತ್ತೆ ಹಂಗಾಗಿ ಪ್ರಾಬ್ಲಮ್ ಆಗ್ಬೋದು, ಇದು ಇಂಟ್ರೆಸ್ಟ್ ರೇಟ್ ಕಟ್ ಆಗತ್ತೆ ಅಂತ ಹೇಳಿ ಒಂದಷ್ಟು ಈ ಕಡೆಗೆ ಗೋಲ್ಡ್ಗೆ ಸ್ವಿಚ್ ಓವರ್ ಆಗ್ತಾ ಇತ್ತು.
ಹ್ಞೂ ಹ್ಞೂ
ಆದ್ರೆ ಈಗ ಅದು ಆಗಿಲ್ಲ.
ಹ್ಞೂ
ಹಂಗಾಗಿ ಏನಾಗಿದೆ, ಡಾಲರ್ ಗೈನ್ ಆಗಿದೆ.
ಓಕೆ.
ಡಾಲರ್ ಗೈನ್ ಆಗ್ತಿದ್ದಂಗೆನೆ ಒಂದಷ್ಟು ಇನ್ವೆಸ್ಟ್ಮೆಂಟ್ ಆ ಕಡೆಗೆ ಹೋಗಿದೆ, ಒಂದಷ್ಟು ಮಾರ್ಕೆಟ್ ಕರೆಕ್ಷನ್ಸ್ ಅದಕ್ಕೆ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಹಂಗಂತ ಪೂರ್ತಿಯಾಗಿ ಕೊಲ್ಯಾಪ್ಸ್ ಆಗ್ಬಿಡುತ್ತಾ ಅಂದ್ರೆ ನನಗೇನ್ ಇವಾಗ್ಲೂ ಅದು ಆಗತ್ತೆ ಅಂತ ಅನ್ಸಲ್ಲ. ಯಾಕಂದ್ರೆ ಇದು it all depends on ಯಾವ ಮಟ್ಟದ ಮತ್ತಿನ ನಾಳಿನ ಅನ್ಸರ್ಟಿನಿಟಿ ಏನು.
ಹ್ಞೂ ಓಕೆ.
ಒಂದು ವೇಳೆ ಇವರು ಇರಾನ್ ಮೇಲೆ ನಾವು ಯುದ್ಧ ಮಾಡ್ತೀವಿ ಅಂತ ಶುರು ಆದಾಗ ಮತ್ತಷ್ಟು ಗೋಲ್ಡಿನ ಬೆಲೆ ಜಾಸ್ತಿ ಆಗಿದ್ದನ್ನು ನಾವು ಗಮನಿಸಿದೀವಿ.
ಹ್ಞೂ
ಸೊ ಹಿಂಗಾಗಿ ಇವತ್ತಿನ ಮಟ್ಟಿಗೆ ಇನ್ನ ಒಂದ್ ಸ್ವಲ್ಪ ದಿನ ಇದು ಈಗ
ಈ ಹಾಕಿಶ್ ಫೆಡ್ ಬಗ್ಗೆ ಸರ್, ಕೇಶವ್ ಸರ್, ಹಾಕಿಶ್ ಫೆಡ್ ಬಗ್ಗೆ ಒಂದಷ್ಟು ಊಹಾಪೋಹಗಳೆದ್ದಿದೆ.
ಹಾ
ಇದರಲ್ಲಿ ಹೆಚ್ಚಿನ ಬಡ್ಡಿ ದರಗಳಾಗಬಹುದಾ ಅಥವಾ ಕಡಿಮೆ ಕಡಿತಗಳಿಂದ ಸಪೋರ್ಟ್ ಮಾಡುತ್ತಾ ಅಂತ ಹೇಳಿ ಆ ಒಂದು ವಿಚಾರದಲ್ಲಿ ಒಂದು ಊಹಾಪೋಹ ನಡೀತಾ ಇದೆ.
ಹಾ ಆಗತ್ತೆ. ಹಾ
ಅದು ಎಸ್ ಆದರೂ ಇರಬಹುದು, ನೋ ಆದರೂ ಇರಬಹುದು ಅನ್ನೋ ಕಂಡೀಷನಲ್ಲಿ ಇದೆ ಅಂತ ಹಾಕಿಶ್ ವಿಚಾರದಲ್ಲಿ.
ಅಲ್ಲ, ಅದಕ್ಕೋಸ್ಕರನೇ ಇವರು ಈ ತರದವರು ಹಾಕಿಶ್ ಆದಂತ ಆರ್ಥಿಕ ತಜ್ಞರು ಯಾವಾಗ್ಲೂ ಏನ್ ಯೋಚನೆ ಮಾಡ್ತಾರೆ, ಹಂಗಾಗಿ ಇವ್ರು ಏನ್ ಮಾಡ್ತಿದಾರೆ, ಡಾಲರ್ ಗೈನ್ ಆಗಿದೆ ಇವತ್ತು.
ಹ್ಞೂ
ಒಂದ್ ವೇಳೆ ನಾಳೆ ಇದನ್ ಒಂದ್ ವೇಳೆ ಸತ್ಯನೇ ಆಗಿ ಅವ್ರು ಇದೇ ತರ ಮಾಡಿದ್ರು ಅಂತಾನೆ ಇಟ್ಕೊಳ್ಳೋಣ, ಅವರು ನನಗೆ ಹಣದುಬ್ಬರನ ನಿಯಂತ್ರಿಸೋದು ಮುಖ್ಯ, ಇಂಟ್ರೆಸ್ಟ್ ರೇಟ್ ನಾನು ಜಾಸ್ತಿನೇ ಇಟ್ಕೊಳ್ತೀನಿ, ಕಡಿಮೆ ಮಾಡಲ್ಲ ಅಂತ ಅನ್ಕೊಳ್ಳಿ.
ಹ್ಞೂ
ಅಷ್ಟ್ ಅದಾದ್ರೇನು ಇದು ಸ್ವಲ್ಪ ಸ್ಟ್ರೆಂಥನ್ ಆದ್ರೇನು ಎಷ್ಟಕ್ಕೆ ಒಂದು ಮಾರ್ಕೆಟ್ ಸ್ಟೆಬಿಲೈಸ್ ಆಗ್ಬೋದು ಅಂತ ಇವತ್ತಿನ ಸ್ಥಿತಿಯಲ್ಲಿ ಅಂದ್ರೆ 1 ಲಕ್ಷದಿಂದ ಒಂದೂವರೆ, 1,50,000ದಿಂದ 1,65,000 ಅಷ್ಟೊತ್ತಿಗೆ ಸ್ಟೇಬಲ್ ಆಗ್ಬೋದು. ಮತ್ತೆ ಏನಾದ್ರೂ ಇಲ್ಲ, ಗೋಲ್ಡ್ ವಿಚಾರಕ್ಕೆ ಮಾತಾಡ್ತಾ ಇದೀನಿ, ಒಂದ್ ವೇಳೆ ಇಲ್ಲ ಅದು ಹಂಗ ಆಗಲ್ಲ, ನಮ್ಗೆ ಇನ್ನಷ್ಟು ಏನಾದ್ರು ಅನ್ಸರ್ಟನಿಟಿ, ನಾಳೆ ಬೆಳಿಗ್ಗೆ ಎದ್ದು ಟ್ರಂಪ್ ಇನ್ನೊಂದೇನೋ ಒಂದು ಹೇಳಿಕೆ ಕೊಟ್ಟು ಮತ್ತೆ ಅದಕ್ಕೆ ತೊಂದರೆ ಆಗ್ತಾ ಇದೆ, ಜಾಗತಿಕ ಅನಿಶ್ಚಿತತೆಗೆ ಇನ್ನಷ್ಟು ಪೂರಕವಾಗುವಂತ ಕಾರಣಗಳು ಬಂತು ಅಂತಂದ್ರೆ ಮತ್ತೆ ಅದು ಸ್ಟೇಬಲ್ ಆಗೋದು. ನಾವಿವಾಗೇನು ಮುಂಚೆ ಎಲ್ಲ ಯೋಚನೆ ಮಾಡ್ತಾ ಇದ್ವಿ, ಈ ವರ್ಷಾಂತ್ಯಕ್ಕೆ ಮತ್ತೆ 1.95, 1,95,000ದಿಂದ 2 ಲಕ್ಷದವರೆಗೂ ಮತ್ತೆ ಸ್ಟೇಬಲ್ ಆದ್ರೆ ನಾವು ಆಶ್ಚರ್ಯ ಪಡುವಂತದ್ದು ಏನಿಲ್ಲ ಈ ವಿಚಾರದಲ್ಲಿ. ಈಗೇನು ಇದು ಯಾವಾಗ್ಲೂ ಮಾರ್ಕೆಟ್ ನಮ್ಗೆ ಇವಾಗೆಲ್ಲಾನು ನಾವ್ ಇನ್ವೆಸ್ಟ್ಮೆಂಟ್ ಅಲ್ಲಿ ಜಾಸ್ತಿ ಹೂಡಿದ್ರಿಂದ ಆಟೋಮ್ಯಾಟಿಕಲಿ ಇಂಥದ್ದೇನಾದ್ರು ಒಂದಾದ ತಕ್ಷಣ ಮಾರ್ಕೆಟ್ ಅದಕ್ಕೆ ಹೇಗ್ ಪ್ರತಿಕ್ರಿಯಿಸುತ್ತೆ ಅನ್ನುವಂಥದ್ದು ನಾವು ನೋಡ್ತಾ ಇರ್ತೀವಿ. ಮಾರ್ಕೆಟ್ ಯಾವಾಗ್ಲೂ ಈ ಒಂದು ಇಲ್ಲ ಇದು ಒಳ್ಳೆ ಸುದ್ದಿ ಬಂದಿದೆ ನಮ್ಗೆ ಇಷ್ಟೊಂದ್ ದಿನ ಆದ್ಮೇಲೆ ಅಂತ ಹೇಳಿ ETF ಗಳ ಬೆಲೆ ಪಟ್ ಅಂತ ಬಿದ್ದಿದ್ರಿಂದ ಅಲ್ಲಿ ಮಾರ್ಕೆಟ್ ಅಲ್ಲಿ ಅಮೆರಿಕಾದಲ್ಲಿ, ಆಮೇಲೆ ಇದಕ್ಕೆ ಡಾಲರ್ಗೆ ಮತ್ತೆ ಗೇನ್ ಆಗಿದ್ದರಿಂದ ಇದೊಂದು ಆಗಿದೆ. ಅದು ಭಾರತದಲ್ಲೂ ರಿಫ್ಲೆಕ್ಟ್ ಆಗ್ತಾ ಇರತ್ತೆ, because international market ಅಲ್ಲಿ ನಾವು ಅವುಗಳನ್ನ ಅದ್ರ ಪ್ರಕಾರವಾಗೂ ನಡ್ಕೊಳ್ತಾ ಇರ್ತೀವಿ. ಸೊ ಹಂಗಾಗಿ ನಡೀತಾ ಇದೆ. ಬಟ್ ಒಂದ್ ವೇಳೆ ಇದು ಏನಾದ್ರು ಒಂದ್ ಸ್ವಲ್ಪ ನಿಮ್ಗೆ ಅನ್ಈಸಿನೆಸ್ ಕಾಣಿಸಿದ್ರೆ ಮಾರ್ಕೆಟ್ ಅಲ್ಲಿ, ಮತ್ತೆ ಇಲ್ಲ ಟ್ರಂಪಿನ ಅನಿಶ್ಚಿತತೆಯ ಧೋರಣೆಗೆ ಮುಂದುವರೆದ್ರೆ, ಮತ್ತೆ ಅವ್ರು ಏನಾದಕ್ಕೆ ಒಂದ್ ಸ್ವಲ್ಪ ಎಣ್ಣೆ ಮತ್ತೆ ಜಾಸ್ತಿ ಹಾಕಿದ್ರೆ ಖಂಡಿತ ಇದು ನಿಮ್ಗೆ ಮತ್ತೆ ಅದು ರೈಸ್ ಪಿಕಪ್ ಆಗುತ್ತೆ. ಬಟ್ ನೋಡಿ, ನಾವು ಮುಂಚೆನೂ ಮಾತಾಡ್ತಾ ಇದ್ವಿ, ಸಿಲ್ವರ್ ಯಾವಾಗ್ಲೂ ಜಾಸ್ತಿ ವೊಲಟೈಲ್ ಇರುತ್ತೆ, ಅದು ಇವಾಗ್ಲೂ ಕಾಣಿಸ್ತಾ ಇದೆ. ಸಿಲ್ವರ್ ಈಗ 31% ಬಿದ್ದಿದೆ, ಗೋಲ್ಡ್ ಈಗ್ಲೂ 11% ಅದರ ಹೈಟ್ಸ್ ಇಂದ ಅದು ಎಷ್ಟು ಮ್ಯಾಕ್ಸಿಮಮ್ ಹೋಗಿತ್ತು ಅದರಿಂದ ಒಂದು 11% ಕುಸ್ತಿರೋದನ್ನ ನಾವು ಗಮನಿಸ್ತಾ ಇದೀವಿ. ಸೊ ಇದು ನನ್ಗೇನಂದ್ರೆ ಮಾರ್ಕೆಟ್ ಕರೆಕ್ಷನ್ಸ್ ಎಲ್ಲ ಆಗಕ್ಕೂ ಇದೊಂದು ಅವಕಾಶ ಆಗಿದೆ, ಒಳ್ಳೇದೇ ಆಗಿದೆ ಒಂಥರದಲ್ಲಿ. ನೋಡೋಣ ನಾಳೆ, ಇವಾಗ ನಾಳೆ ನಮ್ಮ ಸರ್ಕಾರ ಏನಾದ್ರೂ ಯೂನಿಯನ್ ಬಜೆಟ್ ಅಲ್ಲಿ ಕಸ್ಟಮ್ ಡ್ಯೂಟಿನ ಒಂದಷ್ಟು ಒಂಚೂರು ಕಡಿಮೆ ಮಾಡಿದ್ರೆ ಇದಕ್ಕೆ ಇನ್ನಷ್ಟು ಇಂಪು ಸಿಗುತ್ತೆ ಅಂತ ಅನ್ಸುತ್ತೆ. ಒಟ್ಟಲ್ಲಿ ನಾಳೆಗೆ ಕಾದು ನೋಡ್ಬೇಕು. ಇನ್ವೆಸ್ಟ್ ಮಾಡೋರಂತೂ ಈ ವಾರ ಈ ತರದಲ್ಲಿ ಇರೋದ್ರಿಂದ ಈ ವಾರ ಕಾದಿದ್ದು ಅವ್ರು ನೋಡೋಂಥದ್ದು ಒಳ್ಳೇದು ಅಂತ ನನಗನ್ಸುತ್ತೆ.
ಫೈನ್.